ಗೌಡರ ವಿಚಾರದಲ್ಲಿ ಇದೆಲ್ಲ ನಾನ್ ಬೇಲಬಲ್, ಇದು ಬೇಲಬಲ್ ಸೆಕ್ಷನ್ಸ್ ಹಾಕಿದ್ದಾರೆ, ಇದು ಈಸಿಯಾಗಿ ಬೇಲ್ ಸಿಗುತ್ತೆ ಅಂತ ಹೇಳಿದ್ರಿ ತಾವು. ಏನಾಯ್ತು ಸರ್ ಈ ಕೇಸ್ನಲ್ಲಿ ಇಷ್ಟೊಂದು ಕ್ರಿಟಿಕಲ್ ಆಯ್ತು?
ಎಲ್ಲ ಬೇಲಬಲ್ ಸೆಕ್ಷನ್ಸೇ ಹಾಕಬೇಕಿತ್ತು, ಆದರೆ ಒಂದು ಸೆಕ್ಷನ್ ನಾನ್ ಬೇಲಬಲ್ ಹಾಕಿದ್ದಾರೆ, one thirty two B N S.
ಹಲೋ, ಅಲ್ಲ ಇಲ್ಲಿ
ಅದರಿಂದಾಗಿ ಏನಾಗುತ್ತೆ, ಅವ್ರನ್ನ ಅಪಹರಿಸ್ಬೇಕು, ಅರೆಸ್ಟ್ ಮಾಡಬೇಕು ಅನ್ನೋ ಒಂದು ಹುನ್ನಾರದಿಂದ ಈ arrest provision, bail non bailable provision ಹಾಕಿದ್ದಾರೆ.
ನಾನು ನರೇಂದ್ರ ಯೂತ್ ಕಾಂಗ್ರೆಸ್ ನಮ್ಮ ಮನೆಗೆ ಬಂದಿದ್ದ ಒಂದು ಎರಡು ಪ್ಲೇಟು pulao
ಸಾಮಾನ್ಯವಾಗಿ ಅಸಾಲ್ಟ್ ಇಲ್ದಿರೋ ಸಮಯದಲ್ಲಿ ಅಥವಾ ಕ್ರಿಮಿನಲ್ ಫೋರ್ಸ್ ಇಲ್ದಿರೋ ಸಮಯದಲ್ಲಿ ಅಪರಾಧಗಳನ್ನ ಒನ್ ತರ್ಟಿ ಟೂನಲ್ಲಿ ತರ್ಲಿಕ್ಕೆ ಆಗಲ್ಲ. ಒನ್ ತರ್ಟಿ ಟೂ ಯಾವಾಗ ಬರುತ್ತೆ ಅಂತಂದ್ರೆ, ಯಾವಾಗ ಸರ್ಕಾರಿ ನೌಕರರಿಗೆ ನಾವು ಬೆದರಿಕೆಯ ಜೊತೆಗೆ ಅವ್ರ ಮೇಲೆ ಒಂದು ಪ್ರಹಾರವನ್ನು ಮಾಡಿದಾಗ ಅಥವಾ ಅವ್ರ ಮೇಲೆ ವಾಕ್ ಸಮರದ ಜೊತೆಗೆ ಅವ್ರಿಗೆ ಹೊಡೆದಾಗ ಆವಾಗ ಒನ್ ತರ್ಟಿ ಟೂ ಬರುತ್ತೆ.
ಹೋಗೋಣ, ಬೇಗ ಬಂದ್ಬಿಡ್ಬೇಕು, ನೀರು ತಗೊಂಡು
ಇಲ್ಲಿ ಕೇವಲ ದೂರವಾಣಿಯ ಸಂಭಾಷಣೆ ಆಗಿದೆ. ಯಾರಿಗೆ? ರಾಜೀವ್ ಗೌಡ್ರಿಗೂ ಮುನ್ಸಿಪಲ್ ಕಮಿಷನರ್. ಅಂತ ಸಮಯದಲ್ಲಿ ಒನ್ ತರ್ಟಿ ಟೂನ ಉಲ್ಲೇಖಿಸಿ ಅದನ್ನ ಪೂರ್ವ ನಿಗದಿತವಾಗಿ ಅದನ್ನ ಹಾಕಿದ್ದಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ಅರೆಸ್ಟ್ ಮಾಡಬೇಕು, ಅಪಮಾನ ತರಬೇಕು ಅನ್ನೋ ಒಂದು ಹುನ್ನಾರದಿಂದ ಹಾಕಿದ್ದಾರೆ. ಉಳಿದಂಗೆ ಅದನ್ನ ಇವಾಗ ವಾದ ಮಂಡಿಸ್ತೀವಿ, ಈ ಸೆಕ್ಷನ್ ಅಪ್ಲೈ ಆಗಲ್ಲ ಅಂತ. ಉಳಿದಿದ್ದ ಸೆಕ್ಷನ್ಗಳೆಲ್ಲ ಬೇಲಬಲ್ ಸೆಕ್ಷನ್ ಹಾಕಿದ್ದಾರೆ.
ಸರ್, ಹೈಕೋರ್ಟ್ ಅಲ್ಲಿ ಇದನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳಿದ್ರು. ಈಗ ಹೈಕೋರ್ಟ್ ನ ಚಾಲೆಂಜ್ ಮಾಡಿ ಇಲ್ಲಿ ಶಿಡ್ಲಘಟ್ಟ ಕೋರ್ಟ್ ಅಲ್ಲಿ ಬೇಲ್ ಸಿಗುತ್ತಾ ಅಂತೇಳಿ ಜನರ ಪ್ರಶ್ನೆ.
ಹೈಕೋರ್ಟ್ ನಲ್ಲಿ ಹೋಗಿದ್ ಬೇರೆ ಪ್ರಶ್ನೆಗೆ, ಅಂದ್ರೆ ಈ ಆಪಾದನೆ ತರ್ಲಿಕ್ಕೆ ಬರಲ್ಲ ಅನ್ನೋ ವಿಷಯಕ್ಕೆ ನಾವು ಹೈಕೋರ್ಟ್ ಹೋಗಿದ್ದು. ಹೈಕೋರ್ಟ್ ಏನ್ ಹೇಳ್ತು ಅಂತಂದ್ರೆ, ನೀವು ಇನ್ನ ಎಫ್ ಐ ಆರ್ ಆಗಿದೆ, ಈ ಸಮಯದಲ್ಲಿ ನಾವು ಇಂಟರ್ಫಿಯರ್ ಆಗಲ್ಲ, ಸ್ವಲ್ಪ ದಿನ ಆಗ್ಬೇಕು ಅಂತ ಹೈಕೋರ್ಟ್ ಹೇಳಿದ್ದಾರೆ.
ಕೊಡ್ತೀನಿ.
ಸೊ ಹೈಕೋರ್ಟ್ ಹೋಗಿರೋ ವಿಷಯನೇ ಬೇರೆ, ಇಲ್ಲಿ ನಾವು ವಾದ ಮಾಡ್ತಿರೋ ವಿಷಯನೇ ಬೇರೆ.
ಏ
ಹಿಂದೆ ಆಂಟಿಸಿಪೇಟರಿ ಬೇಲ್ ನಿರೀಕ್ಷಣಾ ಜಾಮೀನು ನಾವು ವಾದ ಮಾಡಿದ್ವಿ, ನಿರೀಕ್ಷಣಾ ಜಾಮೀನು ಕೊಡ್ಲಿಲ್ಲ ಕೋರ್ಟ್, ಸರೆಂಡರ್ ಆಗ್ಬೇಕು ಅಂತ. ಈಗ ಸರೆಂಡರ್ ಆಗಿದ್ದಾರೆ ಅಥವಾ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆದ್ಮೇಲೆ ರೆಗ್ಯುಲರ್ ಬೇಲ್ಗಾಗಿ ನಾವು ಇವತ್ತು ಕೋರ್ಟ್ ಮುಂದೆ ವಾದ ಮಾಡ್ತಾ ಇದ್ದೀವಿ.
ಇವತ್ತು ಬೇಲ್ ಸಿಗ್ಬೋದಾ ಇಲ್ವಾ ಅಂತೇಳಿ ಜನಸಾಮಾನ್ಯರಲ್ಲಿ ಪ್ರಶ್ನೆ.
ಇಂಟರಿಮ್ ಬೇಲ್ ಹಾಕಿದೀವಿ ಅಪ್ಲಿಕೇಶನ್, ಕೋರ್ಟ್ ಮುಂದೆ ವಾದ ಮಂಡಿಸ್ತೀವಿ, ಕೋರ್ಟ್ ಏನು ತೀರ್ಮಾನ ತಗೊಳುತ್ತೆ ನೋಡೋಣ.
ಕೋರ್ಟ್ ನೇರ ಕಸ್ಟಡಿ ತಗೊಳ್ಳಿ ಅಂತ ಹೇಳಿರೋದ್ರಿಂದ ಮತ್ತೆ ಅವರು ಬಂಧನ ಆಗಿದ್ರೆ ಬೇಲ್ ಸಿಗುತ್ತೆ ಅಂತ ಹೇಳಿ ಬಂಧನ ಹಾಕಿಸಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ತಾವೇ ಸ್ವಯಂಪ್ರೇರಿತವಾಗಿ ಆಗಿರ್ತದೆ ಇಲ್ಲ ಪೊಲೀಸರೇ ಬಂಧನ?
ಈಗ ಪೊಲೀಸವರು ಯಾವ ಅಪ್ಲಿಕೇಶನ್ ಹಾಕ್ತಾರೆ ನಮ್ಗೆ ಇನ್ನೂ ಗೊತ್ತಿಲ್ಲ, ಪ್ರೊಡ್ಯೂಸ್ ಮಾಡಿದಾಗ ಹೇಳ್ತಾರೆ. ಸಾಮಾನ್ಯವಾಗಿ ಇದು ಪೊಲೀಸ್ ಕಸ್ಟಡಿ ತಗೊಳ್ಳೋ ಕೇಸ್ ಅಲ್ವೇ ಅಲ್ಲ. ಯಾಕಂದ್ರೆ ಇದರಲ್ಲಿರೋ ಸಾಕ್ಷ್ಯಾಧಾರಗಳು ಕೇವಲ ವಿಡಿಯೋ, ಆಡಿಯೋ. ಆ ಆಡಿಯೋ ಎಲ್ಲಾ ಕಡೆ ಹರಿದಾಡ್ತದೆ. ಆ ಆಡಿಯೋನ ಮುನ್ಸಿಪಲ್ ಕಮಿಷನರ್ ಫೋನ್ ಇಂದಾನೆ ತಗೋಬಹುದು, ಇಷ್ಟೇ ಸಾಕ್ಷ್ಯಾಧಾರ. ಅದನ್ನು ಆಡಿಯೋ ಟೆಸ್ಟ್ ಮಾಡಬೇಕಾಗುತ್ತೆ ಫೊರೆನ್ಸಿಕ್ ಲ್ಯಾಬ್ನಲ್ಲಿ, ಈ ಧ್ವನಿ ಮುದ್ರಣ ಅವ್ರದೇನಾ ಅಂತ. ಇಷ್ಟು ಬಿಟ್ರೆ ಇನ್ನೇನು ಎವಿಡೆನ್ಸ್ ಇದೆ ಈ ಕೇಸ್ನಲ್ಲಿ? ಧ್ವನಿ ಮುದ್ರಣ ಅವ್ರದ್ದು ಅಂತ ಆದ್ರೆ ಆ ರಿಪೋರ್ಟ್ ಹಾಕ್ತಾರೆ.
ಅಷ್ಟ್ಬಿಟ್ಟು ಈ ಆಡಿಯೋ ಸಂಭಾಷಣೆ ಆಚೆ ಯಾವ ಅಪರಾಧನೂ ಇಲ್ಲ. ಸೊ ಆದ್ರಿಂದ ಅಷ್ಟರ ಮಟ್ಟಿಗೆ ಆ ಅವ್ರ ಹತ್ರ ಸಾಕ್ಷ್ಯಾಧಾರಗಳು ಆವಾಗಲೇ ಇದೆ. ಇವರನ್ನ ಮತ್ತೆ ಅವರು ವಶಪಡಿಸ್ಕೊಂಡು ಸಾಕ್ಷ್ಯಾಧಾರ ಸಾಕ್ಷ್ಯಾಧಾರಗಳನ್ನ ಪಡ್ಕೊಬೇಕು ಅನ್ನೋ ಪ್ರಶ್ನೆಯೇ ಇಲ್ಲ. ಅದನ್ನ ಇವತ್ತು ವಾದ ಮಂಡಿಸ್ತೀವಿ. ನನ್ನ ಅಂದಾಜಿಗೆ ಅವ್ರು ಪೊಲೀಸ್ ಕಸ್ಟಡಿ ಕೇಳಲಾರ್ದು, ನೋಡೋಣ,
ಸರ್, ಇದು ಆಡಿಯೋನೇ ನಕಲಿ ಅಂತ ಹೇಳಿದಾಗ ಇದು ಫ್ಯಾಕ್ಟ್ ಚೆಕ್ ಏನಾದರೂ ನೀವು ಇದು ಮಾಡಿದ್ರ ಸರ್?
ಮಾಡಬೇಕಾಗತ್ತೆ. ಈಗ ಅವರು ಸಹ ಬಂದಿದ್ದಾರೆ. ಫರ್ದರ್ ಸಾಕ್ಷ್ಯಾಧಾರಗಳನ್ನ ಫೊರೆನ್ಸಿಕ್ ಟೆಸ್ಟ್ಗೆ ನಾವು ಕಳಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೊಂದೇನಂತಂದ್ರೆ, ಅವರು ಆಡಿಯೋನಲ್ಲಿ ಸಂಭಾಷಣೆಯಲ್ಲಿ ಹೇಳಿದ ಮಾತು ಹಾಗೆ ಕಂಪ್ಲೇಂಟ್ನಲ್ಲಿ ಇದೆಯಾ ಅಥವಾ ಇನ್ನ ಜಾಸ್ತಿ ಹೇಳಿದ್ದಾರೆ ಕಂಪ್ಲೇಂಟ್ನಲ್ಲಿ, ಆ ಪ್ರಶ್ನೆಯೂ ಸಹ ಇದೆ. ಕಂಪ್ಲೇಂಟ್ನಲ್ಲಿ ಉಲ್ಲೇಖಿಸಿದಾಗೆ ಸ್ವಲ್ಪ ತೀವ್ರವಾಗಿ ಅದನ್ನ ಬಿಂಬಿಸಿದ್ದಾರೆ, ಎಕ್ಸಾಜರೇಟೆಡ್. ಅದು ಆ ಮಟ್ಟಕ್ಕೆ ಆಡಿಯೋನಲ್ಲಿ ಇಲ್ಲ. ಸಂಭಾಷಣೆ ಇದೆ, ಬಟ್ ಆ ಮಟ್ಟಕ್ಕಿಲ್ಲ. ಅದನ್ನ ಇವಾಗ ನಾವು ಅದನ್ನ ಎಕ್ಸಾಮಿನ್ ಮಾಡ್ಬೇಕು.
ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೂ ಇವ್ರು ಬಂಧನದಲ್ಲಿ ಇರ್ತಾರೆ.
ಹೆಂಗೆ
ಇಲ್ಲ, ಇದು ಇದು ತ್ರೀ not seven ಅಲ್ಲ, ತ್ರೀ not two ಅಲ್ಲ, ಅಂದ್ರೆ ಗಂಭೀರವಾದ ಆರೋಪಗಳೇನಿಲ್ಲ.
ಇಷ್ಟೆಲ್ಲ ಇರೋದು?
ಇದು ಯಾರಿಗೂ ವೈಯಕ್ತಿಕವಾಗಿ ಅವರು ಹಾನಿ ಮಾಡಿಲ್ಲ, ಯಾರಿಗೂ ಹೊಡೆದಿಲ್ಲ. ಅಂಥ ಸಮಯದಲ್ಲಿ ಗಂಭೀರ ಸ್ವರೂಪದ ಆರೋಪಗಳಂದ್ರೆ ಏಳು ವರ್ಷದ ಮೇಲಿರುವಂತ ಸಜಾ ಸಜಾ ಉಳ್ಳಂತಹ ಆರೋಪ ಅಂಥವಿಲ್ಲ. ಇದರಲ್ಲಿ ಕೇವಲ ಎರಡು ವರ್ಷ ಸಜಾ ಒನ್ ತರ್ಟಿ ಟೂನಲ್ಲಿ. ಸೊ ಆದ್ರಿಂದ ಆ ಮಟ್ಟಕ್ಕೆ ಆ ಗಂಭೀರ ಸ್ವರೂಪದ ಆರೋಪ ಇಲ್ದಿರೋದ್ರಿಂದ ಸಮಾನವಾಗಿ ಬೇಲ್ ಕೊಡೋದು ಸಹಜ.
ಸರ್, ಇದು ಬಹಿರಂಗವಾಗಿ ಕ್ಷಮೆ ಕೇಳಬೇಕೋ ಕೇಳಬಾರ್ದು ಅನ್ನೋದಕ್ಕೆ ತಾವು ಮನ್ನಣೆ ಮಾಡಿದ ವಿಚಾರವಾಗಿ
ಅದನ್ನ I think ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸುವರ್ಣ ನ್ಯೂಸ್ನಲ್ಲಿ ಅವರು ಬಹಿರಂಗವಾಗಿ ಆಲ್ರೆಡಿ ಇದ್ರ ಬಗ್ಗೆ ಕ್ಷಮೆ ಯಾಚಿಸಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಸೊ ಅದನ್ನ ಇನ್ ಮುಂದೆ ಏನಕ್ಕೆ ಯಾವ ಸ್ವರೂಪ ತಗೊಂಡು ತಗೊಳುತ್ತೆ ಅನ್ನೋದು ನೋಡಿ.
ಸರ್, ವಿಶೇಷವಾಗಿ ನೀವೇ ಹೇಳಿದ್ರೆ ಬೇಲೆಬಲ್ ಸೆಕ್ಷನ್ಸ್ ಇದು ಅಂತೇಳಿ, ಚಿಂತಾಮಣಿಯಲ್ಲಿ ಯಾಕೆ ಸರ್ ಇದು ವಜಾ ಆಯಿತು ಅನ್ನೋದು ಕುತೂಹಲ ಕೇಳಿಸುತ್ತೆ ಸರ್.
ಅದಕ್ಕೆ ಅವರು ನೇರವಾಗಿ
ಅದು ನಿಮ್ಮನ್ನೇ ಕೇಳಬೇಕು ಮೀಡಿಯಾ ಅವ್ರನ್ನ. ನೀವು ಹಾಕಿ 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 ನಮ್ಗೆ ಬೇಲ್ ಸಿಗ್ದಿರೋಂಗೆ ಮಾಡಿದ್ದೀವಿ.
Yes.
Sir, arrest ಆದ್ರೆ ಬೇಲ್ ಸಿಗುತ್ತೆ, ಹಾಗಾಗಿ arrest ಆಗಲಿ ಅಂತ ಹೇಳ್ಕಂತ ಒಂದು ಮಾತನ್ನ ತಾವು ಹೇಳಿದ್ರ ಅಂತ ಹೇಳಿ ಒಂದು ಮಾತು ಕೇಳಿ ಬರ್ತಾ ಇದೆ.
A medium makes this case strong.
ಸಹಜವಾಗಿ ಬೇಲ್ ಕೊಡ್ಬೇಕು. ಈಗ ತೀವ್ರ ಸ್ವರೂಪವಾದ ಆರೋಪಗಳು ಯಾರಿಗಾನ ಅಟೆಂಪ್ಟ್ ಮರ್ಡರ್ ಇದ್ರೆ, ಮರ್ಡರ್ ಇದ್ರೆ ಅಂತದ್ರಲ್ಲಿ ಬೇಲ್ ಕೊಡಲ್ಲ, ನಿರಾಕರಿಸ್ತಾರೆ ಅಂತ ಹೇಳ್ಬೋದು ಮುಂಚೆ. ಇದು ಆ ಗಂಭೀರ ಸ್ವರೂಪ ಇಲ್ಲ. ಸೊ ಆದ್ರಿಂದ ಕೋರ್ಟ್ ಮನ್ನಣೆ ಮಾಡ್ಬೋದು, ಕೊಡ್ಬೇಕಾಗತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ.
ಸರ್, ಒಟ್ಟಾರೆ ಈಗ ಐದು ಕೇಸುಗಳು ಎಫ್ ಐ ಆರ್ ಆಗಿದೆ ಅಂತೇಳಿ ಫಸ್ಟ್ನೇ ದಿವಸ ಹೇಳ್ತಾ ಇದ್ರು. ಈಗ ಎಷ್ಟು ಕೇಸುಗಳಿಗೆ ಇಲ್ಲಿ?
ಎರಡು ಕೇಸ್ ಅಷ್ಟೇ ಇರುತ್ತೆ. ಎರಡು ಕೇಸ್. ಒಂದು ಇದು ಮುನ್ಸಿಪಲ್ ಕಮಿಷನರ್ ಜೊತೆ ಸಂಭಾಷಣೆ ಮಾಡಿದ್ರು. ಹಾಗೆ ಉಲ್ಲೇಖಿಸ್ತಾ ಶಾಸಕರ ಬಗ್ಗೆ ಹೇಳಿರೋ ಮಾತಿಗೆ ಜನತಾದಳ ವೈಸ್ ಪ್ರೆಸಿಡೆಂಟ್ ಅಂತ ಕಂಪ್ಲೇಂಟ್, ಎರಡೇ ಕಂಪ್ಲೇಂಟ್ ಇರೋದು.
ಸರ್, ಇಂದು ಎಷ್ಟೊತ್ತಿಗೆ ನ್ಯಾಯಾಲಯದಲ್ಲಿ ಅವ್ರಿಗೆ ಜಾಮೀನು ಸಿಗ್ಬೋದು ಸರ್?
ಗೊತ್ತಿಲ್ಲ, ನೋಡೋಣ. ಈಗ ಬರ್ತಾರೆ, ವಾದ ಮಾಡಬೇಕು. ವಾದ ಮಾಡಾದ್ಮೇಲೆ ಕೋರ್ಟ್ ತೀರ್ಪು ಕೊಡ್ಬೇಕು.
ನೀವಿರಿ, ತಾವಿರಿ, ತಾವಿರಿ ನೋಡಿಕೊಂಡು ಸಮಾಧಾನವಾಗಿ ಮನೆಗೆ ಹೋಗಿ.
ನನ್ನ ತೀರ್ಪಲ್ಲ ಅದು.
Thank you sir.